Hi students, welcome to Anu Educational Channel. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಈ ವಿಡಿಯೋದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಐದರ ಲೆಕ್ಕಗಳನ್ನು ಬಿಡಿಸೋಣ. Hi students, welcome to Anu Educational Channel. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಈಗ ಅಭ್ಯಾಸ ಎರಡು ಪಾಯಿಂಟ್ ಐದರಿಂದ ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಈ ಸಂಖ್ಯೆಗಳಲ್ಲಿ ಕನಿಷ್ಠ ಸಂಖ್ಯೆಗೆ ವೃತ್ತ ಹಾಕು ಮತ್ತು ಗರಿಷ್ಠ ಸಂಖ್ಯೆಗೆ ಸರಿ ಚಿಹ್ನೆ ಹಾಕು. ಉದಾಹರಣೆ ಮೂರು ಸಾವಿರದ ಆರುನೂರ ಎಪ್ಪತ್ತೈದು, ಮೂರು ಸಾವಿರದ ಏಳುನೂರ ಅರವತ್ತೈದು, ಮೂರು ಸಾವಿರದ ಎರಡು ನೂರ ಅರವತ್ತೈದು, ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೈದು. ಇಲ್ಲಿ ಉದಾಹರಣೆಯಲ್ಲಿ ಅವರು ಕನಿಷ್ಠ ಸಂಖ್ಯೆಗೆ ವೃತ್ತವನ್ನು ಮತ್ತು ಗರಿಷ್ಠ ಸಂಖ್ಯೆಗೆ ಸರಿ ಚಿಹ್ನೆಯನ್ನು ಹಾಕಿದ್ದಾರೆ. ಕನಿಷ್ಠ ಸಂಖ್ಯೆ ಎಂದರೆ ಚಿಕ್ಕ ಸಂಖ್ಯೆ, ಗರಿಷ್ಠ ಸಂಖ್ಯೆ ಎಂದರೆ ದೊಡ್ಡ ಸಂಖ್ಯೆ. ಇಲ್ಲಿ ಕೊಟ್ಟಿರುವಂತಹ ನಾಲ್ಕು ಸಂಖ್ಯೆಗಳಲ್ಲಿ ನಾವು ಕನಿಷ್ಠ ಸಂಖ್ಯೆ ಮತ್ತು ಗರಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯೋಣ. ಮೊದಲನೇ ಪ್ರಶ್ನೆ, ಎಂಟು ಸಾವಿರದ ಎಂಟುನೂರ ಇಪ್ಪತ್ತು, ಮೂರು ಸಾವಿರದ ಏಳುನೂರ ತೊಂಬತ್ತು, ಆರು ಸಾವಿರದ ಐದುನೂರ ಮೂವತ್ತು, ಎರಡು ಸಾವಿರದ ಒಂಬೈನೂರ ಐದು. ಇಲ್ಲಿ ಅತಿ ಚಿಕ್ಕ ಸಂಖ್ಯೆ ಅಂದರೆ ಕನಿಷ್ಠ ಸಂಖ್ಯೆ ಎರಡು ಸಾವಿರದ ಒಂಬೈನೂರ ಐದು. ಅತಿ ದೊಡ್ಡ ಸಂಖ್ಯೆ ಇಲ್ಲಿ ಎಂಟು ಮೂರು ಆರು, ಎಂಟು ಸಾವಿರ, ಮೂರು ಸಾವಿರ, ಆರು ಸಾವಿರ. ಇಲ್ಲಿ ಎಂಟು ಸಾವಿರ ಅತಿ ದೊಡ್ಡ ಸಂಖ್ಯೆ. ಈ ಸಂಖ್ಯೆಗೆ ನಾವು ಸರಿ ಚಿಹ್ನೆಯನ್ನು ಹಾಕೋಣ. ಎರಡನೇ ಪ್ರಶ್ನೆ, ಒಂಬತ್ತು ಸಾವಿರದ ಎರಡು ನೂರ ತೊಂಬತ್ತೇಳು, ಎಂಟು ಸಾವಿರದ ನಾಲ್ಕುನೂರ ಎಪ್ಪತ್ತು, ಒಂಬತ್ತು ಸಾವಿರದ ಆರುನೂರ ಎಂಬತ್ತು, ಐದು ಸಾವಿರದ ಎಂಟುನೂರ ಎಪ್ಪತ್ತೈದು. ಈ ನಾಲ್ಕು ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಐದು ಸಾವಿರದ ಎಂಟುನೂರ ಎಪ್ಪತ್ತೈದು. ಅತಿ ದೊಡ್ಡ ಸಂಖ್ಯೆ ಇಲ್ಲಿ ಎಂಟು ಸಾವಿರ, ಒಂಬತ್ತು ಸಾವಿರ, ಒಂಬತ್ತು ಸಾವಿರ, ಒಂಬತ್ತು ಸಾವಿರ ದೊಡ್ಡ ಸಂಖ್ಯೆ. ಈ ಎರಡು ಸಂಖ್ಯೆಗಳಲ್ಲಿ ಎರಡು ನೂರು, ಆರು ನೂರು. ಈಗ ಅತಿ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಆರುನೂರ ಎಂಬತ್ತು. ಮೂರನೇ ಪ್ರಶ್ನೆ, ಐದು ಸಾವಿರದ ಆರುನೂರು, ಆರು ಸಾವಿರದ ಐದುನೂರು, ಆರು ಸಾವಿರದ ಐದು, ಐದು ಸಾವಿರದ ಆರು. ಈ ನಾಲ್ಕು ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಐದು ಸಾವಿರದ ಆರು, ಅತಿ ದೊಡ್ಡ ಸಂಖ್ಯೆ ಆರು ಸಾವಿರದ ಐದು ನೂರು.
ನಾಲ್ಕನೇ ಪ್ರಶ್ನೆ, ಒಂಬತ್ತು ಸಾವಿರದ ಎರಡು ನೂರ ಎಪ್ಪತ್ತು, ಒಂಬತ್ತು ಸಾವಿರದ ಎರಡು ನೂರ ಅರವತ್ತೇಳು, ಒಂಬತ್ತು ಸಾವಿರದ ಎರಡು ನೂರ ಏಳು, ಒಂಬತ್ತು ಸಾವಿರದ ಎರಡು ನೂರ ಹದಿನೇಳು. ಈ ನಾಲ್ಕು ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಒಂಬತ್ತು ಸಾವಿರದ ಎರಡು ನೂರ ಏಳು, ಅತಿ ದೊಡ್ಡ ಸಂಖ್ಯೆ ಇಲ್ಲಿ ಒಂಬತ್ತು ಸಾವಿರ ಎಲ್ಲ ಸಂಖ್ಯೆಗಳಲ್ಲೂ ಇದೆ. ಎರಡು ನೂರ ಎಪ್ಪತ್ತು, ಎರಡು ನೂರ ಅರವತ್ತೇಳು, ಎರಡು ನೂರ ಹದಿನೇಳು. ಇಲ್ಲಿ ಅತಿ ದೊಡ್ಡ ಸಂಖ್ಯೆ ಎರಡು ನೂರ ಎಪ್ಪತ್ತು. ಇದಕ್ಕೆ ನಾವು ಸರಿ ಚಿಹ್ನೆಯನ್ನು ಹಾಕೋಣ. ಎರಡನೇ ಪ್ರಶ್ನೆ, ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ಏರಿಕೆ ಕ್ರಮ ಎಂದರೆ ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೆಯಬೇಕು. ಇಲ್ಲಿ ಮೊದಲನೇ ಸಣ್ಣ ಸಂಖ್ಯೆ ಮೂರು ನೂರ ಅರವತ್ತ ಎಂಟು, ಆರುನೂರ ಎಪ್ಪತ್ತ ಒಂಬತ್ತು, ಆರುನೂರ ತೊಂಬತ್ತ ಏಳು, ಏಳುನೂರ ತೊಂಬತ್ತ ಆರು ಏರಿಕೆ ಕ್ರಮದಲ್ಲಿ ಬರೆದಿದ್ದೀವಿ. ಎರಡನೇ ಪ್ರಶ್ನೆ, ಐದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು, ಐದು ಸಾವಿರದ ತೊಂಬತ್ತ್ಮೂರು, ಐದು ಸಾವಿರದ ಎಂಟುನೂರ ಎಪ್ಪತ್ತೆರಡು, ಐದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು. ಏರಿಕೆ ಕ್ರಮದಲ್ಲಿ ಬರೆದಾಗ ಐದು ಸಾವಿರದ ತೊಂಬತ್ತ್ಮೂರು, ಐದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು, ಐದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು, ಐದು ಸಾವಿರದ ಎಂಟುನೂರ ಎಪ್ಪತ್ತ ಎರಡು. ಮೂರನೇ ಪ್ರಶ್ನೆ, ಎರಡು ಸಾವಿರದ ಒಂದು ನೂರ ಅರವತ್ತೇಳು, ಒಂದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು, ಮೂರು ಸಾವಿರದ ಎಂಟುನೂರ ನಲವತ್ತೇಳು, ಐದು ಸಾವಿರ. ಏರಿಕೆ ಕ್ರಮದಲ್ಲಿ ಬರೆದಾಗ ಒಂದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು, ಎರಡು ಸಾವಿರದ ಒಂದು ನೂರ ಅರವತ್ತೇಳು, ಮೂರು ಸಾವಿರದ ಎಂಟುನೂರ ನಲವತ್ತೇಳು, ಐದು ಸಾವಿರ. ನಾಲ್ಕನೇ ಪ್ರಶ್ನೆ, ಆರು ಸಾವಿರದ ನಾಲ್ಕುನೂರ ತೊಂಬತ್ತ್ಮೂರು, ಆರು ಸಾವಿರದ ಮೂರುನೂರ ತೊಂಬತ್ನಾಲ್ಕು, ನಾಲ್ಕು ಸಾವಿರದ ಆರುನೂರ ತೊಂಬತ್ತ್ಮೂರು, ಮೂರು ಸಾವಿರದ ಆರುನೂರ ಇಪ್ಪತ್ತೈದು. ಏರಿಕೆ ಕ್ರಮದಲ್ಲಿ ಬರೆದಾಗ ಮೂರು ಸಾವಿರದ ಆರುನೂರ ಇಪ್ಪತ್ತೈದು, ನಾಲ್ಕು ಸಾವಿರದ ಆರುನೂರ ತೊಂಬತ್ತ್ಮೂರು, ಆರು ಸಾವಿರದ ಮೂರುನೂರ ತೊಂಬತ್ತ ನಾಲ್ಕು, ಆರು ಸಾವಿರದ ನಾಲ್ಕುನೂರ ತೊಂಬತ್ತ ಮೂರು. ಈ ನಾಲ್ಕು ಪ್ರಶ್ನೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಿದ್ದೀವಿ. ಮೂರನೇ ಪ್ರಶ್ನೆ, ಇವುಗಳನ್ನು ಇಳಿಕೆ ಕ್ರಮದಲ್ಲಿ ಬರೆ. ಇಳಿಕೆ ಕ್ರಮ ಎಂದರೆ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಬರೆಯಬೇಕು. ಮೊದಲನೇ ಪ್ರಶ್ನೆ, ಎರಡು ಸಾವಿರದ ಏಳುನೂರ ಅರವತ್ತೈದು, ಮೂರು ಸಾವಿರದ ಎಂಟುನೂರ ನಲವತ್ತೇಳು, ಒಂದು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು, ನಾಲ್ಕು ಸಾವಿರದ ಎಂಟುನೂರ ಅರವತ್ತ ಏಳು. ಈಗ ದೊಡ್ಡ ಸಂಖ್ಯೆ ನಾಲ್ಕು ಸಾವಿರದ ಎಂಟುನೂರ ಅರವತ್ತ ಏಳು, ಮೂರು ಸಾವಿರದ ಎಂಟುನೂರ ನಲವತ್ತ ಏಳು, ಎರಡು ಸಾವಿರದ ಏಳುನೂರ ಅರವತ್ತೈದು, ಒಂದು ಸಾವಿರದ ಆರುನೂರ ಇಪ್ಪತ್ತ ಒಂಬತ್ತು. ಎರಡನೇ ಪ್ರಶ್ನೆ ಮೂರು ಸಾವಿರದ ಒಂಬೈನೂರ ಇಪ್ಪತ್ತಾರು, ಮೂರು ಸಾವಿರದ ಒಂಬೈನೂರ ಅರವತ್ತೇಳು, ಮೂರು ಸಾವಿರದ ಒಂಬೈನೂರ ಎಂಟು, ಮೂರು ಸಾವಿರದ ಒಂಬೈನೂರ ಮೂವತ್ತೇಳು. ಈಗ ದೊಡ್ಡ ಸಂಖ್ಯೆ ಮೂರು ಸಾವಿರದ ಒಂಬೈನೂರ ಅರವತ್ತೇಳು, ಮೂರು ಸಾವಿರದ ಒಂಬೈನೂರ ಮೂವತ್ತೇಳು, ಮೂರು ಸಾವಿರದ ಒಂಬೈನೂರ ಇಪ್ಪತ್ತಾರು, ಮೂರು ಸಾವಿರದ ಒಂಬೈನೂರ ಎಂಟು. ಮೂರನೇ ಪ್ರಶ್ನೆ ನಾಲ್ಕು ಸಾವಿರದ ಏಳುನೂರ ತೊಂಬತ್ತೆಂಟು, ನಾಲ್ಕು ಸಾವಿರದ ಏಳುನೂರ ತೊಂಬತ್ತೆರಡು, ನಾಲ್ಕು ಸಾವಿರದ ಎಂಬತ್ತೇಳು, ನಾಲ್ಕು ಸಾವಿರದ ಎಂಟುನೂರು. ಈಗ ದೊಡ್ಡ ಸಂಖ್ಯೆ ನಾಲ್ಕು ಸಾವಿರದ ಎಂಟುನೂರು, ನಾಲ್ಕು ಸಾವಿರದ ಏಳುನೂರ ತೊಂಬತ್ತೆಂಟು, ನಾಲ್ಕು ಸಾವಿರದ ಏಳುನೂರ ತೊಂಬತ್ತ ಎರಡು, ನಾಲ್ಕು ಸಾವಿರದ ಎಂಬತ್ತ ಏಳು. ನಾಲ್ಕನೇ ಪ್ರಶ್ನೆ ಎಂಟು ಸಾವಿರದ ಆರುನೂರ ಇಪ್ಪತ್ತು, ಎಂಟು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು, ಎಂಟು ಸಾವಿರದ ಆರುನೂರ ಮೂವತ್ತು, ಎಂಟು ಸಾವಿರದ ಆರುನೂರ ಇಪ್ಪತ್ತ ನಾಲ್ಕು. ಈಗ ದೊಡ್ಡ ಸಂಖ್ಯೆ ಎಂಟು ಸಾವಿರದ ಆರುನೂರ ಮೂವತ್ತು, ಎಂಟು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು, ಎಂಟು ಸಾವಿರದ ಆರುನೂರ ಇಪ್ಪತ್ತ ನಾಲ್ಕು, ಎಂಟು ಸಾವಿರದ ಆರುನೂರ ಇಪ್ಪತ್ತು. ಈಗ ಇಲ್ಲಿ ನಾವು ಈ ನಾಲ್ಕು ಪ್ರಶ್ನೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆದಿದ್ದೀವಿ. ಇಲ್ಲಿ ನಾಲ್ಕು ಅಂಕಿಯ ಸಂಖ್ಯೆಗಳ ರಚನೆಯ ಬಗ್ಗೆ ಕೊಟ್ಟಿದ್ದಾರೆ. ನೀನೇ ಮಾಡು. ಆರು ಒಂಬತ್ತು ಏಳು ಒಂದು ಈ ಎಲ್ಲ ಅಂಕಿಗಳಿಂದ ರಚಿಸಬಹುದಾದ ಅತ್ಯಂತ ದೊಡ್ಡ ಸಂಖ್ಯೆ ಮತ್ತು ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ನಾವು ಬರೆಯಬೇಕು. ಅತ್ಯಂತ ದೊಡ್ಡ ಸಂಖ್ಯೆ ಎಂದರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯವರೆಗೆ ನಾವು ಬರೆಯಬೇಕು. ಚಿಕ್ಕ ಸಂಖ್ಯೆ ಎಂದರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೆಯಬೇಕು. ಈಗ ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು ಏಳು ಆರು ಒಂದು ಅಂದರೆ ಒಂಬತ್ತು ಸಾವಿರದ ಏಳುನೂರ ಅರವತ್ತ ಒಂದು ಅತ್ಯಂತ ಚಿಕ್ಕ ಸಂಖ್ಯೆ. ಈ ಸಂಖ್ಯೆಯನ್ನು ಅದಲು ಬದಲು ಮಾಡಿದಾಗ ಒಂದು ಆರು ಏಳು ಒಂಬತ್ತು ಅಂದರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಒಂದು ಸಾವಿರದ ಆರುನೂರ ಎಪ್ಪತ್ತ ಒಂಬತ್ತು. ಎರಡನೇ ಪ್ರಶ್ನೆ ನಾಲ್ಕು ಜೀರೋ ಮೂರು ಏಳು ಈ ಎಲ್ಲ ಅಂಕಿಗಳಿಂದ ರಚಿಸಬಹುದಾದ ಅತ್ಯಂತ ಚಿಕ್ಕ ಸಂಖ್ಯೆ. ಚಿಕ್ಕ ಸಂಖ್ಯೆ ಎಂದರೆ ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೆಯಬೇಕು. ಜೀರೋ ಮೂರು ನಾಲ್ಕು ಏಳು ಇಲ್ಲಿ ಜೀರೋಗೆ ಯಾವುದೇ ಬೆಲೆ ಇಲ್ಲ. ಮೂರು ನೂರ ನಲವತ್ತೇಳು ಅತ್ಯಂತ ಚಿಕ್ಕ ಸಂಖ್ಯೆ. ಅತ್ಯಂತ ದೊಡ್ಡ ಸಂಖ್ಯೆ ಏಳು ನಾಲ್ಕು ಮೂರು ಜೀರೋ ಏಳು ಸಾವಿರದ ನಾಲ್ಕು ನೂರ ಮೂವತ್ತು. ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯವರೆಗೆ ಬರೆದಾಗ ಏಳು ಸಾವಿರದ ನಾಲ್ಕು ನೂರ ಮೂವತ್ತು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಐದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಅಭ್ಯಾಸ ಎರಡು ಪಾಯಿಂಟ್ ಆರರ ಎಲ್ಲ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.